ಹುಮ್ನಾಬಾದ್ ತಾಲೂಕಿನ ಸೀತಳಗೇರ ಮತ್ತು ಮರ್ಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ವಿವಿಧ ಯೋಜನೆಗಳಡಿ ಮಂಜೂರಾದ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಬೇಕು ಅಂತ ಶಾಸಕ ಸಿದ್ದು ಪಾಟೀಲ್ ಹೇಳಿದರು. ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿ ಮಾತನಾಡಿ, ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಪೂರಕವಾದ ಉದ್ದೇಶ ಗುರಿ ಇಟ್ಟುಕೊಂಡು ಬಡಜನರ ಕಲ್ಯಾಣಕ್ಕೆ ಗುಣಮಟ್ಟದ ಯೋಜನೆಗಳನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಆರೋಗ್ಯ, ಶಿಕ್ಷಣ, ರಸ್ತೆ ಸುಧಾರಣೆ, ಚರಂಡಿ, ಕುಡಿಯುವ ನೀರು ಪೂರೈಕೆ ಸೇರಿ ಅಗತ್ಯ ಸೌಲಭ್ಯ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ದೇಶದ ಅಭಿವೃದ್ಧಿ ಕೇವಲ ಯುವ ಸಮುದಾಯದವರ ಕೈಯಲ್ಲಿದೆ. ಹೀಗಾಗಿ ಯುವ ಪೀಳಿಗೆಗೆ ಉತ್ತಮ ಶಿಕ್ಷಣ ನೀಡಲು ಪೋಷಕರು ಮುಂದಾಗಬೇಕು. ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಗಣಕಯಂತ್ರ ವಿಷಯದ ಜ್ಞಾನ ನೀಡುವಂತೆ ಶಿಕ್ಷಕರಿಗೆ ಸೂಚಿಸಲಾಗುವುದು. ಗ್ರಾಮ ಪಂಚಾಯತ್ ಅಧ್ಯಕ್ಷ ಗೋದಾವರಿ, ಉಪಾಧ್ಯಕ್ಷ ವಿಶ್ವನಾಥ್ ಕುಂಬಾರ್, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರಮೇಶ್ ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. Shrimantrao Inchure, N K S T V four, Bidar.
ಇಲ್ಲಿ ಹಾಸ್ಪಿಟಲ್ ಹಾಕ್ಬೇಕಂತ ಅದನ್ನು ಕೂಡ ಮೂವತ್ಮೂರು ಲಕ್ಷ ರೂಪಾಯಿದಲ್ಲಿ ಆ ಕಟ್ಟಡವನ್ನ ಪ್ರಾರಂಭ ಮಾಡಿ ಮುಂಬರುವ ದಿನಗಳಲ್ಲಿ ಇವತ್ತೇನು ಒಂದು ಡಾಕ್ಟ್ರು, ಎರಡು ಸಿಸ್ಟರು, ಒಂದು ಅಟೆಂಡರ್ ಅಂತ ಕೊಡ್ತಾರ, ಅದು ಅದನ್ನು ಕೂಡ ಮಾಡ್ಸೋಣ. ಅದಕ್ಕೆ ಹೌದು, ಅದನ್ನು ಕೂಡ ಇಲ್ಲಿ ಮಾಡ್ಕೊಂಡು ಹೋಗೋಣ ಒಳ್ಳೆ ರೀತಿಯಿಂದ. ಈಗ ಶಾಲೆಯಲ್ಲಿ ಮಕ್ಕಳು ಕಲಿಬೇಕಂತ ಹತ್ತು ಕಂಪ್ಯೂಟರ್ ಕೊಟ್ಟಿದ್ದೆ, ಮತ್ತ ಹತ್ತು ಕಂಪ್ಯೂಟರ್ ಇದೆ ಇವತ್ತು. ಯಾಕೆ ಮಕ್ಕಳಿಗೆ ಡಿಜಿಟಲ್ ಹಾಕ್ಬೇಕು. ಮುಂಬರ್ತದೆ ಈಗ ನೋಡ್ರಿ, ಪ್ರೈವೇಟ್ ಸ್ಕೂಲ್ದಾಗ ಎಲ್ಲ ಡಿಜಿಟಲ್ ಮಾಡ್ತಾರೆ, ಲಕ್ಷ ಗಟ್ಟಲೆ ಅಂತ ತಗೋತಾರೆ. ಆದ್ರೆ ಈಗ ನಮ್ಮ ಮಕ್ಕಳ ಗಡ್ ಬಡಿ ಬಡ ಮಕ್ಕಳು ಹೆಂಗ್ ಮಾಡ್ತಾರೆ, ಅವ್ರಿಗೆ ಕಂಪ್ಯೂಟರ್ ಅಂಬೋದೇ ಸಿಗಲ್ಲ. ಇವತ್ತು ಅವರಿಗೂ ಕೂಡ ಏನು ಶ್ರೀಮಂತರ ಮಕ್ಕಳು ಪ್ರೈವೇಟ್ ಸ್ಕೂಲ್ದಾಗ ಹೋಗ್ತಾರೆ, ಇಲ್ಲೂ ಕೂಡ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಒಳ್ಳೆ ಅವರಿಗೆ ಒಂದು ವಿದ್ಯಾಭ್ಯಾಸ ಸಿಗ್ಬೇಕು. ಹೇಗೆ ಬ ಸಾವುಕಾರ ಮಕ್ಕಳು ಪ್ರೈವೇಟ್ ಸ್ಕೂಲ್ನಲ್ಲಿ ಇದು ಮಾಡ್ಕೋತಾರ ನಮ್ಮ.